ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಸಿಕ್ಸ್ ತರ್ಟಿ ಆ ಥರ ಆಗಿದೆ. ನಾನು ಎದ್ದೇಳಿಲ್ಲ. ಅವ್ರು ಯಾರು ನೋಡಿ ಅಷ್ಟೊತ್ತಿಗೆಲ್ಲ ಐಬ್ರೋಗೆ ಅಂತ ಹೇಳ್ಬಿಟ್ಟು ಬಂದು ಬಡ್ಕೊತಾ ಇದ್ರು. ಸರಿ ಅಂತ ಇನ್ನು ಅಲ್ಲಿಗೂ ನನ್ನ ಮಗನ ಕೈಲಿ ಹೇಳಿ ಕಳಿಸ್ದೆ, ಇಲ್ಲ ಅಂತ ಹೇಳೋ ಮತ್ತೆ ಬಾ ಅಂತ ಹೇಳೋ ಅಂತ ಹೇಳಿ. ಅವ್ರು ಬಿಡ್ತಾ ಇಲ್ಲ ಫ್ರೆಂಡ್ಸ್. ಅಲ್ಲಿ ದೂರದಿಂದ ಬಂದಿದ್ದೀವಿ ಅಂತ, ಇಲ್ಲ ಪಕ್ಕದೂರಿಂದ ಬಂದಿದ್ದಾರೆ ಅಂತ. ಏನು ಮಾಡೋದು, ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ. ಇವ್ರು ಬೇರೆ ಬಂದು ಐಬ್ರೋ ಅಂತ ಕೂತ್ಕೊಂಡಿದ್ದಾರೆ. ಮಾಡಿ ಕಳಿಸಿದ್ದಾಯ್ತು. ನೋಡಿ ವಯಸ್ಸು ಒಂಥರ ಇದೆ. ಫೋರ್ ತರ್ಟಿಯಲ್ಲಿ ಮಲ್ಕೊಂಡೆ ಹೋಗಿ. ನಾನು ಅಮ್ಮ ಕೂಡ ಕೂಡ ಮಾತಾಡಿಲ್ಲ, ನನಗೆ ಕೋಪ ಬಂತು. ಇಷ್ಟೊತ್ತಲ್ಲೇ ಈ ಅದು ಬಾಗ್ಲು ಹಾಕಿದ್ದೀವಿ, ಈ ಥರ ಇದ್ದಾರೆ ಯಾರು ಇಲ್ಲವೇನೋ, ಇಲ್ಲಾಂದರೆ ಮಲ್ಕೊಂಡಿದ್ರೆ ಹೇಗಪ್ಪ ಇಷ್ಟೊತ್ತಲ್ಲೇ ಅಂತ ಹೇಳಿ ಅಂದ್ಕೋಬೋದಲ್ಲ. ಅಂದರೆ ನೈಟೆಲ್ಲ ಇದ್ದೆ ಅಲ್ವಾ, ಇವಾಗ ಎಬ್ಸಿದ್ದಕ್ಕೆ ಸ್ವಲ್ಪ ಇದಾಯಿತು. ಸರಿ ಬಿಡಿ, ಹೆಂಗೂ ಟೈಮ್ ಆಗೋಗಿದೆ, ಅವರಾದ್ರೂ ಬಂದು ಎಬ್ಸಿದ್ರಂತ ಅನ್ಕೋಬೇಕು. ಇನ್ನು ಆ ಕಡೆ ಈ ಕಡೆ ಕಸ ಗುಡಿಸಿ ರಂಗೋಲಿ ಬಿಡಿಸೋಣ, ಮತ್ತು ಮಿಕ್ಕಿದ್ದು ಇದು ಸೂ ಉಕ್ಸ್ ಹಾಕಬೇಕು, ಅದನ್ನು ಹಾಕೋಣ. ಬನ್ನಿ, ನೈಟಲ್ಲಿ ತೋರಿಸ್ದೆ ಅಲ್ವಾ ರಂಗೋಲಿ ಯಾವ ಥರ ಬಿಡಿಸಿದ್ದೆ ಅಂತ ಇವಾಗ ತೋರಿಸ್ತೀನಿ. ಇವಾಗ ಮತ್ತೆ ತೋರಿಸ್ತೀನಿ ಬಿಡಿ, ಮತ್ತೆ ಯಾವಾಗಲೂ ಇದೇ ತೋರಿಸ್ತಾರೆ ಅಂದ್ಕೋಬೇಡಿ. ನೋಡಿ ಇನ್ನು ಇವನು ಕೂತ್ಕೊಂಡಿದ್ದಾವೆ ನನಗೆ. ಆ ಕಡೆ ಇದೆ, ಆಚೆ ಆಚೆ ಇನ್ನು ಕೋತಿಗಳು ಬಂದರೆ ಸ್ಟಾರ್ಟ್ ಮಾಡ್ತವೆ.
ನೋಡಿ ಫ್ರೆಂಡ್ಸ್, ಇನ್ನು ಆಚೆ ಎಲ್ಲ ಗುಡಿಸಿ ಎಲ್ಲನೂ ರಂಗೋಲಿ ಎಲ್ಲನೂ ಬಿಡಿಸೋಣ ಅಂತ ಹೇಳಿಬಿಟ್ಟು ವಿಡಿಯೋನ ಆನ್ ಮಾಡಿ ಹೋದೆ. ಆದರೆ ಅದು ಯಾವ ಥರ ಇದೆ, ಏನು, ಹೇಗೆ ಅಂತ ಹೇಳ್ಬಿಟ್ಟು ಕೂಡ ನೋಡ್ಕೊಳ್ಳೋಕೆ ಕೂಡ ಟೈಮ್ ಇಲ್ಲ. ಬೇಗ ಬೇಗ ಕೆಲಸ ಮಾಡಬೇಕು ಅನ್ನೋ ಇದರಲ್ಲಿ ಟೈಮ್ ಆಗಿಬಿಡತ್ತೆ ಅಂತ. ಮತ್ತು ಈ ಕೆಲಸಗಳು ಬೇರೆ ಇರುತ್ತೆ, ಹಾಗೆ ಇನ್ನು ಈ ಥರ ಬಂದು ಬಂದು ಹೋಗೋರು ಅವರು ಇರ್ತಾರಲ್ವ, ಅದಕ್ಕೋಸ್ಕರ ಅರ್ಜೆಂಟಲ್ಲಿ ವಿಡಿಯೋ ಆನ್ ಮಾಡಿದ್ದೀನಿ. ಆದರೆ ಕೆ ಯಾವ ಥರ ಇದೆ, ಏನು ಕಾಣಿಸ್ತಾ ಇದೆ ಏನು ಅಂತ ನಾನು ನೋಡಿಕೊಂಡೇ ಇಲ್ಲ. ಏನು ಮಾಡೋದು, ಕೆಲಸ ಮಾಡೋ ಬಿ ಆ ಥರದಲ್ಲಿ ಈ ಥರ ಆಗೋಗ್ಬಿಡತ್ತೆ, ಏನು ಮಾಡೋಕ್ಕಾಗೋದಿಲ್ಲ.
ಒಳಗಡೆನೂ ಅಷ್ಟೇ ರಂಗೋಲಿ ಬಿಡಿಸಿದ್ದೆ ಅಲ್ವಾ, ಆದ್ರೂ ಸ್ವಲ್ಪ ಎಲೆ ಆ ಥರ ಎಲ್ಲ ಉದುರಿದ್ದಕ್ಕೆ ಒಳಗಡೆನೂ ಸ್ವಲ್ಪ ಚೆನ್ನಾಗಿ ಗುಡಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಗುಡಿಸ್ಕೊತಾ ಇದ್ದೆ. ನೋಡ್ದಲ್ಲ, ಆ ಥರ ಬೆಳ ಬೆಳಗ್ಗೆನೇ ಬಂದು ಅವರು ಎಬ್ಬಿಸಿದ್ರು. ನನಗಂತೂ ತುಂಬಾ ಮೂಡ್ ಆಫ್ ಆಗೋಯ್ತು. ಈಗ ಕಣ್ಣು ತೆಗಿತಾ ಇದ್ದೀನಿ, ಅದು ತೆಗಿಯೋಕ್ಕಾಗ್ತಾಯಿಲ್ಲ. ಆದರೆ ಅವರು ಐಬ್ರೋಗೆ ಅಂತ ಹೇಳಿ ಅವ್ರು ಬಿಡ್ತಾ ಇಲ್ಲ. ಏನು ಮಾಡೋದು? ಅಕಸ್ಮಾತ್ ಏನು ಅಂದರು ಅಲ್ಲಿಗೂ ಮಾಡಿ ಕಳಿಸ್ದೆ ಫ್ರೆಂಡ್ಸು ಚೆನ್ನಾಗೆ. ಅಕಸ್ಮಾತ್ ಏನಾದರೂ ಎತ್ಬಿಟ್ರೆ ಏನು ಮಾಡೋದು? ಸರಿ ಅಂತೇಳ್ಬಿಟ್ಟು ಮಾಡಿ ಕಳಿಸ್ದೆ. ಅವ್ರು ಏನೋ ಮಾತಾಡ್ತಿದ್ರು, ನಾನೇನು ಮಾತಾಡಲಿಲ್ಲ. ಒಂದು ಕಡೆ ಕೋಪ, ಒಂದು ಕಡೆ ನಿದ್ದೆ, ಒಂದು ಕಡೆ ಹೋದೆ. ಅದು ಇನ್ನೊಂದು ಕಡೆ ಹೋಗಲಿ ಬಿಡು, ಇಷ್ಟು ಟೈಮ್ ಆಗಿದೆಯಲ್ಲ, ಹೆಂಗೋ ಬಂದು ಎಬ್ಬಿಸಿದ್ರು ಅಂತ ಹೇಳ್ಬಿಟ್ಟು ಸಿಕ್ಸ್ ಓ ಕ್ಲಾಕ್ಗೆಲ್ಲ ಬಂದುಬಿಟ್ಟಿದ್ದಾರೆ ಫ್ರೆಂಡ್ಸು. ಅಲ್ಲಿಗೂ ತುಂಬ ಹೊತ್ತು ನಾನು ಹೋಗಲಿಲ್ಲ ಆಚೆಗೆ. ಅಲ್ಲಿಗೂ ಅಷ್ಟು ಟೈಮ್ಗೆಲ್ಲನೂ ಬಂದು ಇದು ಮಾಡಿದ್ರು. ಏನು ಮಾಡೋದು, ಅವರೂ ಅರ್ಥ ಮಾಡ್ಕೋಬೇಕು, ಇನ್ನು ಮನೆ ಹತ್ರ ಬಂದಿದ್ದಾರೆ ಅಂತ ಇನ್ನು ನಾವೂ ಅರ್ಥ ಮಾಡ್ಕೋಬೇಕು. ಇನ್ನು ಅವರೂ ಏನೋ ಈ ಮನೆ ಹತ್ರನೇ ಇದ್ದಾರಲ್ವ, ಮಾಡ್ತಾರೆ ಅಂತ ಅವರೂ ಬಂದಿರ್ತಾರೆ. ಮತ್ತು ನಾವೂ ಅರ್ಥ ಮಾಡ್ಕೋಬೇಕು ಆ ಥರ ಅಂತ ಹೇಳಿಬಿಟ್ಟು, ಮತ್ತು ಅವರೂ ಅರ್ಥ ಮಾಡ್ಕೋಬೇಕು. ಹಬ್ಬ ಇದೆಯಲ್ಲ, ಈ ಥರ ಕೆಲಸಗಳಿರ್ತವೆ, ಹೇಗಪ್ಪ ಒಬ್ಬಳೇ ಇರೋದು ಅಂದರೆ, ಜೊತೆಗೆ ಅತ್ತೆ ಆಗಲಿ, ಇಲ್ಲ ಅಂದರೆ ಈ ಥರ ಹೆಣ್ಮಕ್ಳು ಮಗಳಾಗಲಿ, ಈ ಥರ ಯಾರಾದರೂ ಒಬ್ರು ಇದ್ದರೆ ಏನಕ್ಕೋ ಒಂದಕ್ಕೆ ಸಹಾಯ ಆಗುತ್ತೆ. ಈ ಥರ ಆಚೆ ಕಸ ಗುಡ್ಸೋಕ್ಕೋ ಅದಕ್ಕೋ ಇದಕ್ಕೋ ಯಾನ ಒಂದಕ್ಕೆ ಕ ಅಂದರೆ ಆಚೆ ಕಸ ಗುಡ್ಸೋಕೆ ಒಂದಕ್ಕೆ ಅಲ್ಲ, ಅಂದರೆ ದೊಡ್ಡ ದೊಡ್ಡ ಕೆಲಸಗಳು ನಾವು ಮಾಡಿದ್ರೂ ಸಣ್ಣ ಪುಟ್ಟ ಕೆಲಸಗಳಾದರೂ ಅವ್ರು ಮಾಡಿಕೊಡ್ತಾರೆ ಅಂತ ಹೇಳಿಬಿಟ್ಟು ಅಷ್ಟೇ. ಏನೋ ಒಂದಕ್ಕೆ ಇದಿರ್ತದೆ. ಈ ಥರ ಇರೋದೊಬ್ಬಳು, ಎಲ್ಲ ಕೆಲಸನೂ ಮಾಡೋದೊಬ್ಬಳು, ಅದು ಗೊತ್ತಿದ್ದೂ ಈ ಕಡೆ ಇರೋವರೇ ಬರ್ತಾರೆ ಆ ಥರ. ಆವಾಗ ಏನು ಅನ್ನೋದಕ್ಕೂ ಇಲ್ಲ, ಸುಮ್ಮನೆ ಇರೋದಕ್ಕೂ ಇಲ್ಲ, ಸೈಲೆಂಟಾಗಿ ಕೆಲಸ ಮಾಡಿ ಕೊಡೋದು. ಆವಾಗೇ ಅರ್ಥ ಮಾಡ್ಕೋಬೇಕು ಅವರು ಇವ್ರಿಗೆ ಕೋಪ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಕೋಪ ಬಂದಾಗ ಮಾತಾಡ್ಸಿದ್ರೆ ಸ್ವಲ್ಪ ಜೋರಾಗಿ ಮಾತಾಡ್ಬಿಡ್ತೀನಿ, ಅದು ಬೇರೆ ನನ್ನ ವಾಯ್ಸ್ ಇರೋದೇ ಜೋರಾಗಲ್ವ, ಮತ್ತು ಓ ಜಗಳಕ್ಕೆ ಬಂದುಬಿಡ್ತಾರೆ ಅಂತ ಹೇಳಿ ಅಂದ್ಕೊತಾರೆ. ಅದಕ್ಕೋಸ್ಕರ ನೋಡಿ ಆ ಕಡೆಯೂ ಗುಡಿಸಿ ನೀರು ಹಾಕ್ತಾಯಿದ್ದೀನಿ. ಆವಾಗೂ ಸರಿಯಾಗಿಟ್ಟಿಲ್ಲ ಕ್ಯಾಮ್ರಾನ, ಏನು ಮಾಡೋದು ಫ್ರೆಂಡ್ಸು. ನಾವು ಬೇಗ ಬೇಗ ಕೆಲಸ ಎಲ್ಲನೂ ಮಾಡಬೇಕಲ್ವ, ಅದಕ್ಕೋಸ್ಕರ ಎಲ್ಲರೂ ಫೋರ್ ತರ್ಟಿಗೆ ಎದ್ದು ಕೆಲಸ ಮಾಡಿದ್ರೆ ನಾನು ಫೋರ್ ತರ್ಟಿಗೆ ಆವಾಗ ಮಲ್ಕೊಂಡಿದ್ದೀನಿ ನೋಡಿ. ಏನು ಮಾಡೋದು ನೋಡಿ, ತುಂಬ ದಿನಗಳಾಯಿತು. ಫಿಫ್ಟೀನ್ ಟು ಸೆವೆನ್ ಚುಕ್ಕೆಗಳಿಟ್ಟು ದೊಡ್ಡ ರಂಗೋಲಿನ ಬಿಡಿಸ್ಬಿಟ್ಟೆ. ಕ್ಯಾಮ್ರಾದಲ್ಲಿ ಆ ಥರ ಕಾಣಿಸ್ತಾಯಿದೆ. ಸರಿ, ಅಂದರೆ ಹಬ್ಬ ಅಲ್ವಾ, ಹಬ್ಬದಲ್ಲಿ ಸ್ಪೆಷಲ್ ಇರಬೇಕು ಅಂತ ಹೇಳ್ಬಿಟ್ಟು ಬಿಡಿಸಿದ್ದು. ಇದೆಲ್ಲ ಮುಗ್ದಿದ್ದಾದಮೇಲೆ ಒಂದೇ ಕಡೆ ಫ್ರೆಂಡ್ಸ್ ಹಾಕಿದ್ದು, ಇನ್ನೊಂದು ಕಡೆ ಹಾಕೋಣ ಅಂತ ಹೇಳೋಷ್ಟ್ರೊಳಗೆ ಎಲ್ಲ ಬಂದುಬಿಟ್ರು. ಎಲ್ಲಿ ಏನು ಡ್ರೆಸ್ಸಸ್ಸು ನೈಟೀಸು ತಗೊಂಡು, ಬ್ಲೌಸುಗಳೂ ಅಲ್ಲ, ಡ್ರೆಸ್ಸುಗಳು ನೈಟಿಗಳು ತಗೊಂಡು ಏನು ಮಾಡೋದು ನೋಡಿ ಫ್ರೆಂಡ್ಸ್. ನನ್ನ ಮಗನ ಕೈಲೇ ಹೂವು ಎಲ್ಲನೂ ಹಾಕಿಸ್ದೆ, ತೋರಣ ಎಲ್ಲ ನನ್ನ ದೊಡ್ಡ ಮಗ ತೋರಣ ಕಟ್ಟಿದ. ನೋಡಿ ಈ ಥರ ಬೇವು ಬೆಲ್ಲ ಎಲ್ಲನೂ ಈ ಥರ ರಂಗೋಲಿ ಎಲ್ಲನೂ, ಸಾರಿ ಇಲ್ಲಿ ಒಳಗಡೆ ರಂಗೋಲಿ ಹಾಕಲ್ವಲ್ಲ, ಬೇವು ಬೆಲ್ಲ ಮತ್ತು ಹೂವು ಎಲ್ಲ ಅಲಂಕಾರ ಎಲ್ಲನೂ ಈ ಥರ ಎಲ್ಲನೂ ಮಾಡಿ ಇಟ್ಟಿದ್ದ ನನ್ನ ಮಗನೇ. ನಮ್ಮವರು ಪೂಜೆ ಮಾಡಿದರು. ನೋಡಿ ಈ ಥರ ರಂಗೋಲಿ ಬಿಡಿಸಿದ್ನ. ಒಳಗಡೆ ಮಾತ್ರ ಎಷ್ಟು ಬೇಕೋ ಅಷ್ಟು ಬಿಡಿಸಿದ್ನ. ನೋಡಿ ಆ ಕಡೆನೂ ಅಷ್ಟೇ ದೊಡ್ಡ ರಂಗೋಲಿ ಬಿಡಿಸಿದ್ದೆ. ಇನ್ನು ಆ ಕಡೆ ಬಿಡಿಸೋಣ ಅನ್ನೋ ಅಷ್ಟರೊಳಗಡೆ ಎಲ್ಲನೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದ್ಬಿಡ್ತಾ ಇದ್ದಾರೆ. ಏನು ಮಾಡೋದು ನೋಡಿ, ಆ ಕಡೆ ಹಾಕೇ ಇಲ್ಲ. ಮೇ ಗೇಟ್ ಹತ್ರ ಮಾತ್ರ ಒಂದು ಎರಡು ಎಳೆ ಬಿಟ್ಬಿಟ್ಟು ಮತ್ತೆ ಬಂದ್ಬಿಟ್ಟೆ ನೋಡಿ. ಅಲ್ಲಿ ಮಾತ್ರ ಅದಕ್ಕೂ ಕೆಮ್ಮಣ್ಣು ಕೂಡ ಬಿಟ್ಟಿಲ್ಲ ಆ ಥರ. ಬಂದು ಕೆಲಸನ ನೋಡಿದೆ. ಅಂದರೆ ಅದೇ ಹೇಳ್ದೆ ಅಲ್ವಾ, ನೈಟಿಗಳು ಡ್ರೆಸ್ಸುಗಳು ಸ್ಟಿಚಿಂಗ್ ಆವತ್ತು ಬೆಳಗ್ಗೆನೇ ತೊಗೊಂಬರ್ತಾರೆ, ಏನು ಹೇಳೋದು ನೋಡಿ. ಮತ್ತು ಅದೆಲ್ಲ ಕೆಲಸ ಆದಮೇಲೆ ಮಧ್ಯ ಮಧ್ಯದಲ್ಲಿ ಅದೇ ತುಂಬ ಹೊತ್ತು ಸ್ಟಿಚಿಂಗು, ಮತ್ತೆ ಬಂದು ಮನೆ ಒಂದ್ಸಲ ಎಲ್ಲ ಒರೆಸಿ, ಮತ್ತು ನನ್ನ ಮಗನ ಕೈಗೆ ಕೊಟ್ಟೆ, ಇದು ಕಣಕ ಎಲ್ಲನೂ ರೆಡಿ ಮಾಡು ಅಂತ. ಅಂದರೆ ಮೈದಾ ಎಲ್ಲನೂ ಏನೇನು ಬೇಕು ಎಷ್ಟೆಷ್ಟು ಬೇಕು ಅಂತ ಎಲ್ಲ ಹೇಳಿ ಅವನೇ ಇದು ಮಾಡ್ದ. ಒಂದು ಕಡೆ ಬೇಳೆಗೆಲ್ಲ ಇಟ್ಟು, ಇನ್ನೊಂದು ಕಡೆ ಬೇರೆ ಇನ್ನೊಂದು ಕೆಲಸ, ಆ ಥರ ಈ ಥರ ಎಲ್ಲನೂ ಮಾಡಿ ಫೈನಲ್ಲಾಗಿ ಮುಗಿಸಿದ್ವಿ ಫ್ರೆಂಡ್ಸ್. ಇನ್ನು ಆಗೋಯ್ತು ಒಂದು ಟ್ವೆಲ್ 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 ಅಲ್ಲ, ಲೆವೆನ್ ಲೆವೆನ್ ತರ್ಟಿ ಆ ಥರ ಅಷ್ಟೊತ್ತಿಗೆಲ್ಲನೂ ಒಬ್ಬಟ್ಟು ಎಲ್ಲನೂ ಮಾಡಿದ್ದೆ. ಅಡುಗೆಗಳು ಕೂಡ ಏನೇನು ಮಾಡಿದ್ದೆ ಏನು ಅಂತ ಕೂಡ ಅದು ಕೂಡ ತೋರಿಸ್ಲಿಲ್ಲ. ಇದು ಬಂದ್ಬಿಟ್ಟು ಈ ಆಗ ಸದ್ಯಕ್ಕೆ ಅಂದರೆ ಅನ್ನ, ರಸಂ, ಒಬ್ಬಟ್ಟಿನ ಸಾರು, ಮತ್ತು ಒಬ್ಬಟ್ಟು, ಮತ್ತು ಬಜ್ಜಿ ಇಷ್ಟನ್ನು ಮಾಡಿ ಅವ್ರು ಪೂಜೆ ಮಾಡಿ ಬಂದ್ರಲ್ವ, ಅವ್ರ ಕೈಲೇ ಪೂಜೆ ಮಾಡಿಸ್ಬಿಟ್ಟೆ. ಪೂಜೆ ಮಾಡೋಷ್ಟ್ರೊಳಗಡೆ ಇದೂ ಮಾಡಿಬಿಟ್ಟಿದ್ದೆ. ಸರಿ ಅಂತ ಅವರೂ ತಿಂದ್ಬಿಟ್ಟು ಎಲ್ಲ ಹೋದರು. ಅಂದರೆ ಅವ್ರವ್ರ ಕೆಲಸಗಳಿಗೆ ಅವರು. ಮತ್ತು ನಾನು ಕೂತ್ಕೊಂಡು ಉಳ್ದಿದ್ದಂಥ ಎಲ್ಲ ಒಬ್ಬಟ್ಟನ್ನು ಮಾಡ್ಬೇಡ ಮತ್ತೆ ಅಂದರೆ ಅದು ಇದ್ದೋಗತ್ತೆ, ಇಲ್ಲ ಕ ಹೂರ್ಣ ಅನ್ನೋದು ಹಾರಿಬಿಡತ್ತೆ, ಒಬ್ಬಟ್ಟು ಸರಿಯಾಗಿ ಬರಲ್ಲ ಅಂತ ಹೇಳಿಬಿಟ್ಟು ಹೆಂಗೂ ಮಾಡೋದು ಮಾಡಿಬಿಡೋಣ, ಮತ್ತೆ ಮತ್ತೆ ಅಂದರೆ ಅದು ಹಾಗೇ ಉಳಿದ್ಬಿಡತ್ತೆ, ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮಗ ನೈಟಲ್ಲೂ ಸ್ವಲ್ಪ ಹೊತ್ತಿದ್ದಲ್ವ ನನ್ನ ಜೊತೆ, ಅವನೂ ಹೋಗಿ ಮಲ್ಕೊಂಬಿಟ್ಟಿದ್ರು. ಇನ್ನೊಬ್ಬನು ನಮ್ಮವನು ಇಬ್ಬರೂ ಮೊನ್ನ ಇವ್ರೂ ಏನೋ ಇದು ಮಾಡ್ಕೊಂಡು ಅವರಿದ್ರು. ಇನ್ನು ನಾನು ಕೂತ್ಕೊಂಡು ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಮತ್ತೆ ಮತ್ತೆ ಯಾಕೆ ಇನ್ನು ಯಾರಾದರೂ ಕೆಲಸದವ್ರನ್ನ ಅವ್ರನ್ನ ಇವ್ರನ್ನ ಕರ್ಕೊಂಬಂದರೆ ಇನ್ನು ಒಬ್ಬಟ್ಟು ಬೇಕು ಅಂದರೆ ಬೇಕಾಗತ್ತಲ್ವ ಅಂತ ಹೇಳಿಬಿಟ್ಟು ಕೂತ್ಕೊಂಡು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಗ ಇದು ಹಬ್ಬದ ಈ ನಡುವೆ ಸೀರೆನೇ ಉಟ್ಕೊಂಡಿಲ್ಲ ಮೇಡಮ್ ಮಮ್ಮಿ, ಉಟ್ಕೋ ಉಟ್ಕೋ ಅಂತ ಹೇಳ್ಬಿಟ್ಟು ಸರಿ ಹ್ಞೂ ಅಂತಂದೆ. ಈ ಕೆಲಸಗಳಲ್ಲಿ ಇದರಲ್ಲಿ ಒಂದು ಕಡೆ ನಿದ್ದೆ ಎಳೀತೈತೆ, ಬೇಡ ಫ್ರೆಂಡ್ಸ್ ನನ್ನ ಕತೆ, ಅದಕ್ಕೆ ಅದೇ ಡ್ರೆಸ್ಸಲ್ಲೇ ಇದ್ಬಿಟ್ಟೆ ಆವತ್ತೆಲ್ಲನೂ. ನೋಡಿ ಇವಾಗ ಶೂಟ್ ಮಾಡಿದ್ದಿದ್ದು ನಿಮಗೆ ಮೊದಲು ಆವಾಗಲೇ ತೋರಿಸ್ದೆ. ಫೈನಲಾಗಿ ಒಬ್ಬಟ್ಟು ಫಿನಿಶ್ ಮಾಡಿದೆ ಮಾಡಿದ್ದು. ಮತ್ತು ಈ ಥರ ಎಲ್ಲನೂ ನನ್ನ ಮಗ ಎಲ್ಲನೂ ರೆಡಿ ಮಾಡಿದ್ದ, ನಮ್ಮವರು ಪೂಜೆ ಮಾಡಿದರು, ಬೇವು ಬೆಲ್ಲ ಎಲ್ಲ ಹಂಚಿ ಎಲ್ಲನೂ ಆಯಿತು. ಆಚೆ ಎಲ್ಲ ಈ ಥರ ಇತ್ತು. ಇನ್ನು ಅವರೂ ಊಟಗಳೆಲ್ಲ ತಿಂದು ಅವ್ರವ್ರ ಕೆಲಸ ಅವ್ರು ಮಾಡ್ತಾಯಿದ್ರು. ನನಗಂತೂ ಯಾವಾಗ ಯಾವಾಗ ಮಲ್ಕೊಂಬಿಡೋಣ ಅಂತ ಕಣ್ಣು ಎಳೀತಾಯಿತ್ತು. ಅಲ್ಲಿಗೂ ಒಂದು ಟೈಮ್ ಏನೋ ಹೋಗಿ ಮಲ್ಕೊಳ್ಳೋಕ್ಕಂತ ಹೋದೆ, ಮತ್ತು ಆವಾಗ್ಲೂ ಯಾರೋ ಬಂದು ಎಬ್ಬಿಸಿದ್ರು. ಆ ಥರ ಆಗೋಯಿತು. ಸರಿ ಅಂತ ಆವಾಗ್ಲೂ ಎದ್ಬಿಟ್ಟೆ, ಒಂದು ಕಾಲು ಗಂಟೆ ಆ ಥರ ಇದ್ದು ಮತ್ತೆ ಎದ್ಬಿಟ್ಟೆ. ಆ ಥರ ನನಗೆ ನೈಟ್ವರೆಗೂ ಮಲ್ಕೊಳ್ಳೋಕ್ಕೆ ಆಗಲಿಲ್ಲ. ಇನ್ನೇನು ಮಾಡೋದು, ಕೆಲಸಗಳು ಎಲ್ಲ ಇರ್ತಾವಲ್ಲ, ಅದನ್ನು ನೋಡ್ಕೋಬೇಕು ಇದನ್ನು ನೋಡ್ಕೋಬೇಕು ಅಂತ ಹೇಳಿಬಿಟ್ಟು ಹಾಗೆ ಆವತ್ತು ಹಬ್ಬದ ದಿನ ಆ ಥರ ಎಲ್ಲ ಮ್ಯಾನೇಜ್ ಆಯಿತು ಹೇಗೋ ಒಂದಾಗೆ. ನೋಡಿ ಹೇಳ್ದಲ್ವ, ಆ ಕಡೆ ರಂಗೋಲಿನೇ ಬಿಡ್ಸೋಕ್ಕಾಗಲಿಲ್ಲ ಮತ್ತು ಫೈನಲಾಗಿ. ನನಗೆ ಎಷ್ಟೇ ಕಷ್ಟ ಆದರೂ ಸೊ ನೋಡಿ ಈ ಥರ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಬೇಕು ಆ ಥರ ಅಂತ ಹೇಳಿಬಿಟ್ಟು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡಬೇಕು ಆ ಥರ ಇದು ನಂದು. ನಾವು ಮಾಡೋ ಕೆಲಸ ಹೇಗೂ ಮಾಡ್ತೀವಿ, ಅದನ್ನೇ ನೀಟಾಗಿ ಮಾಡಬೇಕು. ಅದನ್ನು ಅಟೆಂಡ್ ಮಾಡಿನೂ ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಬಂದುಬಿಟ್ರೆ ಅದು ಏನು ಏನು ಉಪಯೋಗ ಇರುತ್ತೆ ಅಲ್ವಾ? ಆ ಥರ ನನ್ನ ಪಾಲಿಸಿ. ಮಾಡಬೇಕು, ಮಾಡೋದು ಮಾಡ್ತೀರ ನೀಟಾಗಿ ಮಾಡಬೇಕು, ಇಲ್ಲಾಂದರೆ ಅದನ್ನು ಹಾಗೆ ಬಿಟ್ಟಲೆ ಬಿಟ್ಬಿಡಬೇಕು. ಆ ಥರ ನನ್ನ ಇದು. ಸರಿ ಅಂತ ಹೇಳ್ಬಿಟ್ಟು ನೋಡಿ ಎಲ್ಲ ಒಬ್ಬಟ್ಟೆಲ್ಲನೂ ಅದಕ್ಕೆ ಅದಕ್ಕೆ ಕೆಳಗಡೆಗೆ ಇಟ್ಕೊಂಬಿಟ್ಟಿದ್ದೆ ಬಿಡು ಫ್ರೆಂಡ್ಸ್. ಅಂದರೆ ನನಗೆ ಕಾಲು ನೋವು, ಕಡೆ ಸೊಂಟ ನೋವು ಎಲ್ಲನೂ ಬೇಡ, ಅದಕ್ಕೆ ಕೆಳಗಡೆ ಇಟ್ಕೊಂಡು ಒಬ್ಬಟ್ಟನ್ನ ಮಾಡ್ತಾಯಿದ್ದಿದ್ದು. ಮತ್ತು ಎಲ್ಲ ಸ್ಟವ್ ಎಲ್ಲ ಮೇಲ್ಗಡೆ ಇಟ್ಕೊಂಡು ಎಲ್ಲ ಇನ್ನು ಪಾತ್ರೆ ವಾಶ್ ಮಾಡೋದೂ ಹಾಗೇ ಇದ್ದಾವೆ. ಸರಿ ಅದನ್ನು ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ಇವಾಗ ಇದನ್ನು ಎಲ್ಲನೂ ಕೆಳಗಡೆ ಇಟ್ಟಿದ್ದನ್ನು ಎಲ್ಲ ಮೇಲ್ಗಡೆ ಇಡ್ತಾ ಇದ್ದೀನಿ. ಈ ಥರ ಎಲ್ಲ ಆಯಿತು ಫ್ರೆಂಡ್ಸ್ ನನ್ನ Yugadi ಹಬ್ಬ. ಈ ನಮ್ಮ ನನ್ನ ಮಕ್ಳು ಚಿಕ್ಕವರಿದ್ದಾಗ ನಾನೆಲ್ಲನೂ ಎಣ್ಣೆ ಸ್ನಾನ ಎಲ್ಲನೂ ಮಾಡಿಸಿ ಎಲ್ಲ, ಇವಾಗಲೂ ಅಂದರೆ ಅಂದರೆ ಬಟ್ಟೆ ಇಲ್ದಿರ ಇರಬೇಕು ನಾವು, ನಮ್ಗೆ ಬೇಡ ಅಂತ ಹೇಳ್ತಾರೆ. ಈ ಹಿಂದೆ ಒಂದು ಎರಡು ಮೂರು ವರ್ಷದ ಹಿಂದೆವರೆಗೂ ನಾನು ಅವ್ರಿಗೆ ಫುಲ್ಲು ಎಣ್ಣೆ ಸ್ನಾನ, ಎಣ್ಣೆಯಲ್ಲಿ ಎಲ್ಲ ತ ಸವರಿ ಎಲ್ಲನೂ ನೀಟಾಗಿ ಎಣ್ಣೆನೂ ಒಂದು ಚೂರೂ ಬಿಡ್ದಿರ ಎಣ್ಣೆ ಹಚ್ಚಿ ಆ ಥರ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದಿದ್ದು. ಸರಿ ಇವಾಗ್ಲೂ ತಲೆಗೆ ಸ್ವಲ್ಪ ಆದರೂ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ತಲೆಗೆ ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡಿ ಇದು ಮಾಡಿದ್ದು. ನೋಡಿ ಫೈನಲಾಗಿ ಒಬ್ಬಟ್ಟು ಮಾಡಿದೆ. ಇದು ಒಬ್ಬಟ್ಟು ಅಂದರೆ ಇಷ್ಟನೇ, ನನ್ನ ಚಿಕ್ಕ ಮಗನಿಗೂ ಇಷ್ಟ, ನಮ್ಮವ್ರಿಗೂ ಇಷ್ಟ, ತಿಂತಾರೆ ಅಂತ ಹೇಳಿಬಿಟ್ಟು ಮಾಡಿದೆ ಸ್ವಲ್ಪ. ನಾವು ಅಷ್ಟೇ ಮಾಡಿದಾಗಿಂತೂ ಆವಾಗವಾಗ ತೊಗೊಂಡು ತೊಗೊಂಡು ತಿನ್ನೋದು ಅಂದರೆ ಇಷ್ಟ. ಆ ಥರ ನೆಕ್ಸ್ಟ್ ಡೇಗೂ ಆರಿಸಿ ಇಟ್ಟರೆ ತಿನ್ಬೋದಲ್ಲ ಆ ಥರ. ಮತ್ತು ನೋಡಿ ನಮ್ಮವರು ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ರು. ಇದು ಅಂದರೆ ಊಟನೂ ತಿನ್ನೋದಿಲ್ಲ, ಆ ಥರ ಒಬ್ಬಟ್ಟು ತಿನ್ನೋದಿಲ್ಲ, ಬೇಕಾದರೆ ಇದನ್ನೇ ತಿಂದ್ಕೊಂಡಿದ್ಬಿಡ್ತೀನಿ ಆ ಥರ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಬೈಟ್ ತಿಂದು ಹಾಗೆ ಕೆಲಸ ಇನ್ನು ಅದು ಇದು ಇತ್ತಲ್ವ, ಹಾಗೆ ಗುಡ್ಸೂ ಗುಡಿಸ್ಬಿಡ್ತಾಯಿದ್ದೀನಿ. ನೋಡಿ ಸ್ಯಾರಿ ಹಾಕ್ಕೋಬೇಕು ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು ಹೀಗೇ ಎಲ್ಲ ನನ್ನ ಡೇ ಎಲ್ಲರೂ ಮುಗಿದೇ ಹೋಯ್ತು. ಈ ಶ್ರೀರಾಮನವಮಿಗಾದರೂ ಹಾಕ್ಕೊಳ್ಳೋಣ ನೋಡಬೇಕು. ಇನ್ನು ನನ್ನ ಮಗನೂ ಊರಲ್ಲಿಲ್ಲ. ಇನ್ನು ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ಅಂದರೆ ದೀಪ ಹಬ್ಬಕ್ಕೆ, ನಮ್ಮ ಗಂಗಮ್ಮ ದೀಪ ಹಬ್ಬಕ್ಕೇ ಬರ್ತಾನೆ ಇನ್ನು ಅವನು. ನಾಳೆ ಎಲ್ಲ ಇದ್ದಿದ್ದರೆ ಇನ್ನು ಸೀರೆ ಉಟ್ಕೊ ಮಮ್ಮಿ, ಅಲ್ಲಿ ಹೋಗೋಣ ಬಾ ಮಮ್ಮಿ, ಇಲ್ಲೇ ಹೋಗೋಣ ಬಾ ಮಮ್ಮಿ ಅಂತ ಹೇಳಿ ಅಂತ ಇದ್ದ, ಅಂದರೆ ಶ್ರೀರಾಮನವಮಿಗೆ.
ಹ್ಞೂ, ಯಾವಾಗಲೂ ಬರಲಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ನನ್ನ Yugadi ಹಬ್ಬದ vlog ಆಗಿರುತ್ತೆ.